ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಂತ ಅನ್ನುವಂಥ ಆಸೆ ಬಂದಾಗ, ಯಾವಾಗಲೂ ಆಸೆ ಬರೋದು ಆ ಥರದ್ದು ಒಂದು ತುಮುಲ ಇರೋದು ಯಾವಾಗ ಅಂತಂದ್ರೆ ನಮಗೆ ಸ್ಕೇರ್ಸಿಟಿ ಇದ್ದಾಗ. ಎಲ್ಲ ತುಂಬಿದ್ರೆ ಅದು ಓಡಲ್ಲ ತಲೆ, ಸ್ವಲ್ಪ ಕೊರತೆ ಇರಬೇಕು. ಕೊರತೆ ಇದ್ದಾಗ ಭಾರಿ ಚೆನ್ನಾಗೆ ಓಡುತ್ತೆ. ಹಂಗಾಗಿ ನೀವೆಲ್ಲ ಸ್ವಲ್ಪ ಕೊರತೆನಲ್ಲಿರ್ಬೋದು. ರೂಮ್ಸ್ ಇರ್ಬೋದು, ಮತ್ತೆ ನೀವು ಬರೋ ಬಸ್ ಇರ್ಬೋದು, ಅಥವಾ ಪುಸ್ತಕಗಳಿರ್ಬೋದು, ಲೈಬ್ರರಿ ಇರ್ಬೋದು, ಇನ್ಯಾವುದೋ ಥರದ್ದು ಎಲ್ಲ ಥರದ್ದು ಇರ್ಬೋದು. ಮತ್ತು ಬೆಳಗ್ಗೆ ಏಳು ಗಂಟೆಗೆ ಕ್ಲಾಸ್ ಪ್ರಾರಂಭ ಆದರೆ ತಿಂಡಿ ತಿಂದೇ ಬರದೇ ಇರ್ಬೋದು, ಮತ್ತೆ ಇದು ಈ ಥರದ್ದು. ಹಂಗಿದ್ದಾಗಲೇ ಹೆಚ್ಚು ಕಲಿಯುವಂಥದ್ದು, ಕಲಿಯೋ ಹಂಬಲ ಹುಟ್ಟುವಂಥದ್ದು. ಆ ಒಂದು ದ್ಯೋತಕಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂತಂದ್ರೆ ಟೀಚರ್ಸ್ ಶ್ರಮ ಇದೆಯಲ್ಲ, that's not that easy. ನಿಮ್ದು ತಪ್ಪಲ್ಲ, ಅಡೋಲಸೆಂಟ್ ಏಜ್ ಇದೆಯಲ್ಲ ಅದು ಅನ್ಪ್ರಿಡಿಕ್ಟಬಲ್ ಏಜ್. ಈಗ ನಾಲೆಡ್ಜ್ is life. ಇಪ್ಪತ್ತೊಂದನೇ ಶತಮಾನ ಅದು ಜ್ಞಾನದ ಯುಗ. ಮೊದಲು ನಾವು ಮಾತಾಡ್ತಾ ಇದ್ವು, ಯಾವುದೇ ಒಂದು ಇದನ್ನ ನಡಿಬೇಕಂದ್ರೆ ನಾಲ್ಕು ಎಂ ಇರಬೇಕು ಅಂತ. ಯಂತ್ರ ಇರಬೇಕು, ಹಣ ಇರಬೇಕು, ಮಾನವ ಮಾನವ ಮನುಷ್ಯ ಮಾನವ ಶಕ್ತಿ ಇರಬೇಕು, ಆಮೇಲೆ ಇನ್ನು ಬೇರೆ ಥರದ್ದು ಇದೆಲ್ಲ ಇರಬೇಕು ಅಂತ ಅನ್ನುವಂಥದ್ದನ್ನ ಯೋಚನೆ ಮಾಡ್ತಿದ್ವಿ. ಈಗ ಏನೂ ಇಲ್ಲ. ನೀವು ನಿಮಗೆಲ್ಲ ಜ್ಞಾಪಕ ಇದೆಯಲ್ಲ, ಇಪ್ಪತ್ತರಿಂದ ಪ್ರಾರಂಭ ಆಯ್ತಲ್ಲ ಏನು ಕರೋನಾ, ಎಲ್ಲ ಬೆಂಗಳೂರಿಂದೆಲ್ಲ ನಿಮ್ಮೂರಿಗೆ ಬಂದ್ಬಿಟ್ರು. ಆ ಥರದ್ದು ಇದನ್ನ ಕೊಡ್ತಾ ಇದ್ದೀವಿ. ನೀವು ಇಲ್ಲೇ ಓದಬೇಕಾಗಿಲ್ಲ, ಆಕ್ಸ್ಫರ್ಡಲ್ಲಿ ಏನು ನಡೀತಾ ಇದೆ ಅದನ್ನ ನೀವು ಕಲಿಬೋದು. ಕೇಂಬ್ರಿಡ್ಜಲ್ಲಿ ಏನು ನಡೀತಾ ಇದೆ ಅದನ್ನ ರಿಸರ್ಚಲ್ಲಿ ಎಲ್ಲ ಸ್ಯಾಟಲೈಟ್ ಮುಖಾಂತರ ತಕೊಂಡು ಕಲಿಬೋದು. ಇವ್ರು ಕಲ್ತ್ರು ಅವ್ರು ಕಲ್ತ್ರು ಅಂತಲ್ಲ. ಅದಕ್ಕೆ ನಾವೆಲ್ಲ ಕ್ಲಸ್ಟರ್ ಆಫ್ ಕಾಲೇಜಸ್ ಅಂತ ಮಾಡ್ತೀವಿ. ನಿಮ್ಮಲ್ಲಿರೋದು H E P S E P S ಅಥವಾ ಇನ್ಯಾವುದೋ ಒಂದು ಇರ್ತದೆ, ಯಾವ್ದು ಇರಲ್ಲ. ಸೈಕಾಲಜಿ ಯಾವುದೋ ಒಂದು ಜೂನಿಯರ್ ಕಾಲೇಜಲ್ಲಿ ಇದೆ ಅಂದ್ರೆ ಅಲ್ಲಿಗೆ ಪ್ರೇರಣೆ ಮಾಡುತ್ತೆ. ಆ ಥರ ಕಲಿಯುವಂಥದ್ದು ವಿದ್ಯಾರ್ಥಿಗಳಿಗೆ ಏನು ಇಚ್ಛೆ ಇದೆ ಆ ಥರದ್ದು, ಆ ಥರದ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ನೀವು ಬೆಳೆಯುವಂಥದ್ದು. ಏನೆಲ್ಲ ಸಾಧನೆ ಮಾಡಿದ್ದಾರೆ ಅಬ್ದುಲ್ ಕಲಾಂ ಇಂದ ಹಿಡಿದು ನೀವು ಎಲ್ಲಿಂದ ಕರ್ಕೊಂಡು ಬನ್ನಿ, ಎಲ್ಲರೂ ಕನಿಷ್ಠ ಒಂದು ಜೀವನದಿಂದ ಬಂದವರೇನೆ ಅವರು ಒಳ್ಳೊಳ್ಳೆ ಪದವಿಗಳನ್ನು ಅಲಂಕರಿಸಿದ್ದಾರೆ. ತಮ್ಮದೇ ಆದಂಥ ಛಾಪನ್ನು ಮೂಡಿಸಿ ನಮಗೆ ನಿಮಗೆ ಒಂದು ಮಾರ್ಗದರ್ಶಕರಾಗಿ ಹೋಗಿದ್ದಾರೆ. ನೀವು ಒಂದು ಅಂಥದ್ದು ಒಂದು ನೂರು ಇನ್ನೂರು ನೀವು ಹೆಸರಿಸ್ತಾ ಹೋಗ್ಬೋದು.
ಆ ರೀತಿಯಾದಂಥದ್ದನ್ನು ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಏನಂತಂದ್ರೆ ಏನಾದರೂ ನೀವು ಭಾರತನ ನೋಡಬೇಕು ಅಂತಂದ್ರೆ ನೀವು ಈ ಥರದ ಪ್ರದೇಶಗಳನ್ನು ನೋಡಿ, ಇಲ್ಲಿ ಮಕ್ಕಳನ್ನ ನೋಡಿ, ಇಲ್ಲಿ ಜನರನ್ನು ನೋಡಿ, ಅದನ್ನ ಅನುಸರಿಸಿ ಅನುಕರಣೆ ಮಾಡಿ ಜೀವನಕ್ಕೆ ಅಳವಡಿಸ್ಕೊಳ್ಳಿ ಅಂತ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಆಗಲೇ ರವಿ ಕಾಣದನ್ನ ಕವಿ ಕಂಡ ಅಂತ ಈ ಥರದ ಒಂದು ಸೃಜನಾತ್ಮಕ ಬೆಳವಣಿಗೆ ಅಧ್ಯಾಪಕರಲ್ಲಿ ಕಂಡಾಗ ಅದು ವಿದ್ಯಾರ್ಥಿಗಳು ಯಾ ನಾನು ಯಾವಾಗಲೂ ಟೀಚರ್ಸ್ ಕೇಳ್ತಿರ್ತೀನಿ, ನಿಮ್ಮ ಪಾಠನ ನಮ್ಮ ಹುಡುಗರು ಯಾರೂ ಕೇಳಲ್ಲ, ಓಪನ್ ಕೇಳಲ್ಲ, ನಿಮ್ಮನ್ನ ನೋಡಿ ಅವ್ರು ಕಲಿತಾರೆ. ನೀವು ಪಾಠ ಮಾಡ್ತಿದ್ದೀರಾ, ಕೈ ಎರಡು ಕೈನೂ ಬೀಸ್ಕೊಂಡು ಬಂದು ಕ್ಲಾಸ್ ಒಳಗಡೆ ಎಕ್ಸ್ ಟೆಂಪೋ ನೀವು ಮಾತಾಡ್ತೀರಾ, ನೀವು ಮಾತಾಡುವಾಗ ಒಂದು ಗಂಟೆನಲ್ಲಿ ಹತ್ತು ಪದಗಳು ಅವ್ರಿಗೆ ಗೊತ್ತಿಲ್ಲದೆ ಇರೋದು ಒಬ್ಬೊಬ್ರಿಗೂ ಸಿಗುತ್ತಾ? ಆಗ ನಿಮ್ಮ ಬಗ್ಗೆ ಇದ್ದಕ್ಕಿದ್ದಂಗೆ ಗೌರವ ಹುಟ್ಟುತ್ತೆ, ನನ್ನ ಟೀಚರ್ ಥರ ನಾನು ಇರಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.